ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳು ಹೇಳುತ್ತಾ, ವಿಶೇಷವಾಗಿ ನನ್ನ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಪೂಜ್ಯಗಳ ಅರವತ್ತೆರಡನೇ ಜನ್ಮದಿನದ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಈ ಕಾರ್ಯಕ್ರಮ ಇವತ್ತು ಸ್ವಂತ ನನ್ನ ತಾಲೂಕಿನಾದಂಥ ಚಿತ್ತಾಪುರ ತಾಲೂಕಿನಲ್ಲಿ ಈ ಹೊಸದಾಗಿ ಕಾಳಗಿ ತಾಲೂಕಾಗಿದೆ. ನಾನು ಕೂಡ ಇದೇ ತಾಲೂಕಿನಾದಂಥ ಮತ್ತಿಮೂಡ ಗ್ರಾಮದವನಾದ್ರೂ ಕೂಡ ಇವತ್ತು ಶಿವರಾಜ್ ಪಾಟೀಲ್ನವರು ಬಹಳ ಇದರಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲೇಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ನಂಗೆ ಆಹ್ವಾನ ಕೂಡ ಕೊಟ್ಟಿದ್ರು. ಆದರೆ ಬೇರೆ ಬೇರೆ ಅನೇಕ ಕಾರ್ಯಕ್ರಮ ಇದ್ದರು. ಪೂಜ್ಯ ಅಪ್ಪವರು ಒಂದು ಹತ್ತು ನಿಮಿಷ ನೀನು ಆ ವೇದಿಕೆ ಮೇಲೆ ಬಂದು ಆಶೀರ್ವಾದ ತಗೊಂಡು ಹೋಗ್ಬೇಕಂತಕ್ಕಂಥದ್ದು ಕೂಡ ಹೇಳಿದ್ರು. ಇವತ್ತು ಅನೇಕ ಕಾರ್ಯಕ್ರಮದ ಪೂಜ್ಯಗಳ ಈ ಕಾರ್ಯಕ್ರಮದಲ್ಲಿ ಕೂಡ ನಾವು ಪಾಲ್ಗೊಂಡಿದ್ದೇವೆ. ಈ ಕಾರ್ಯಕ್ರಮ ಇವತ್ತು ಪೂಜ್ಯ ಮಠದ ಇವತ್ತು ಶ್ರೀ ಹಾರಕೂಡ ಸಂಸ್ಥಾನ ಮಠದ ಹಿರೇಮಠ ಧರ್ಮ ಸಮನ್ವಯದ ಮತ್ತು ಶಾಂತಿಯ ಮಠ ಯಾವತ್ತೂ ಕೂಡ, ಹಾಗೂ ಇದು ಮಾನವ ಧರ್ಮದ ಜಾತ್ಯತೀತ ಮಠ ಮತ್ತು ವೀರೇಶ ಧರ್ಮದ ಶ್ರೇಷ್ಠ ದಾಸ ಮಠ ಅಂತ ಯಾವುದಾದ್ರೂ ಇದ್ರೆ ಹಾರಕೂಡ ಚನ್ನಬಸವೇಶ್ವರ ಮಠದ ಅಂತಕ್ಕಂಥದ್ದು ಕೂಡ ನಾನು ಯಾವತ್ತೂ ಕೂಡ ನೆನಪಿರ್ತಕ್ಕಂಥ. ಇವತ್ತಿಗೆ ಒಂದು ವರ್ಷ ಆಯ್ತು. ಪೂಜ್ಯ ಗುರುಗಳು ನಾವು ಇವತ್ತು ಪುನಾದಲ್ಲಿ ಹುಟ್ಟಹಬ್ಬ ಇವತ್ತಿನ ಹಿಂದಿನ ಒಂದು ವರ್ಷದಲ್ಲಿ ನಾವು ಅಪ್ಪರು ಕೂಡ ಒಂದೇ ಫ್ಲೈಟ್ನಲ್ಲಿ ಇವತ್ತು ಹೈದರಾಬಾದ್ಲಿಂದ ಬರ್ತಡೇಗೆ ಹೋಗಿದ್ದೆವು. ಹೌದಂತ ಅಪ್ಪರು ಅಪ್ಪರು ಒಂದು ವರ್ಷ ಮುಗಿದೈತು, ಎಷ್ಟು ಜಲ್ದಿ ಆಯ್ತು, ದಿನಗಳೇ ಗೊತ್ತಾಗ್ಲಿಲ್ಲ ಅಂತಕ್ಕಂಥದ್ದು ಕೂಡ ಇವತ್ತು ಪೂಜ್ಯ ಗುರುಗಳೇ ನಾವು ಪದ ಜೊತೆಯಲ್ಲಿ ಹೇಳ್ತಾ ಇದ್ದೆ. ಆದರೆ ಇವತ್ತು ನಾನು ಯಾವುದಾದ್ರೂ ಕೂಡ ಈ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಎರಡು ಬಾರಿ ಶಾಸಕರಾಗಿ ಇವತ್ತು ನಾ ಏನಾದರೂ ಕೂಡ ತಮ್ಮ ಸೇವೆ ಸಲ್ಲಿಸ್ತಾ ಇದ್ದೇನೆ ಅಂತಂದ್ರೆ ಇವತ್ತು ಪೂಜ್ಯ ಗುರುಗಳ ಆಶೀರ್ವಾದ ಅದ ಅಂತಕ್ಕಂಥ ಕೂಡ ಇವತ್ತು ನಾನು ನೆನಪಿಡಲೇಬೇಕು. ಯಾಕಂತಂದ್ರೆ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನು ಕೂಡ ಆಗಿರಲಿಲ್ಲ. ಅಪ್ಪರು ಸೇಡಂದಲ್ಲಿ ಒಂದು ಮನುಷ್ಯಾಂತಿಯಾಗಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದರು. ನಾನು ಕೂಡ ಮನುಷ್ಯಾಂತಿ ಕಾರ್ಯಕ್ರಮದಲ್ಲಿ ಹೋಗಿದ್ದೆ. ಅಪ್ಪರು ದರ್ಶನ ತುಳಿದಾಗ ಹೇಳಿದ್ರು, ನೀನು ಮುಂದೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಒಂದು ವರ್ಷ ಇತ್ತು, ಇವತ್ತು ಹೇಳಿದ್ರು ಮುಂದಿನ ದಿನಗಳಲ್ಲಿ ಅಷ್ಟೇ ಒಳ್ಳೆ ಸ್ಥಾನಮಾನ ತಗೊಂಡು ನೀನು ದರ್ಶನ ಬಾ ಅಂತಕ್ಕಂಥದ್ದು ಕೂಡ ನನಗೆ ಆಶೀರ್ವಾದ ಮಾಡಿದರು. ಯಾವತ್ತೂ ಕೂಡ ನಾನು ರಾಜಕಾರಣದಲ್ಲಿ ಆಗ್ಬೇಕು, ಇವತ್ತು ಯಾವತ್ತೂ ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯನಾಗಬೇಕು, ಶಾಸಕನಾಗಬೇಕು ಅಂತೇಳಿ ಯಾವತ್ತೂ ಕೂಡ ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತಿದ್ದೇನೆ. ಯಾವತ್ತೂ ಕೂಡ ಕನಸು ಕೂಡ ಕಂಡಿರಲಿಲ್ಲ. ಆದರೆ ಇವತ್ತು ಪೂಜ್ಯ ಗುರುಗಳ ಆಶೀರ್ವಾದದಿಂದ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆ ಹಾರ್ಕೂಡ್ ಮಠಕ್ಕೆ ನನ್ನ ಅಪ್ಪರ ದರ್ಶನಕ್ಕೆ ಹೋಗಿದಾಗ ಇನ್ನೊಂದ್ಸರಿ ಇನ್ನೊಂದು ಮಾತೇನು ಹೇಳಿರಂತಂದ್ರೆ, ಇವತ್ತು ಕುದುಮೂಳು ಗ್ರಾಮದಲ್ಲಿ ಹನುಮಾನ್ ದೇವಸ್ಥಾನ ಗುಡಿ ಉದ್ಘಾಟನೆ ಆಯ್ತು. ಆ ಉದ್ಘಾಟನೆ ಕಾರ್ಯಕ್ರಮ ನಾನು ಕೂಡ ಹೋಗ್ತಾ ಇದ್ದೆ. ಅಪ್ಪರ ಉದ್ಘಾಟನೆ ಮುಗಿಸ್ಕೊಂಡು ಎದುರು ಬರ್ತಾ ಇದ್ದರು. ನಾನು ನೋಡಿ ಅಪ್ಪರ ಕೈ ಮೇಲೆ ಗಾಡಿ ನಿಂದ್ರಿಸಿ ಆಶೀರ್ವಾದ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚು ಸ್ಥಾನಮಾನ ತಗೊಂಡು ಬರ್ತದೆ. ಮುಂದೆ ಒಂದೂವರೆ ವರ್ಷ ಒಂದು ವರ್ಷದಲ್ಲಿ ಎಂ ಎಲ್ ಎಲೆಕ್ಷನ್ ಇತ್ತು. ಅಪ್ಪರ ಆಶೀರ್ವಾದ ಟಿಕೆಟು ಕೂಡ ಸಿಕ್ತು. ಮತ್ತು ಆ ಕ್ಷೇತ್ರದ ಗ್ರಾಮೀಣ ಕ್ಷೇತ್ರದಲ್ಲಿ ಶಾಸಕನಾಗಬೇಕಾದ್ರೆ ಪೂಜ್ಯ ಗುರುಗಳ ಆಶೀರ್ವಾದ ಆದಂತಕ್ಕಂಥ ಕೂಡ ಇವತ್ತು ನಾವು ನೆನಪುಗಳೇಬೇಕಾಗ್ತದೆ. ಯಾಕಂತ ಇವತ್ತು ಏನೇ ಆದರೂ ಕೂಡ ಇವತ್ತು ಪೂಜ್ಯ ಗುರುಗಳ ವೇದಿಕೆ ಮೇಲೆ ಅಂತ ಎಲ್ಲ ಪೂಜ್ಯಗಳ ಆಶೀರ್ವಾದ ಮತ್ತೆ ಇಲ್ಲೆಲ್ಲ ನೀವೆಲ್ಲ ಆಗಮಿಸಿ ತಮ್ಮೆಲ್ಲ ಆಶೀರ್ವಾದದಿಂದ ಇವತ್ತು ನಾನು ಶಾಸಕರ ಕೆಲಸ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಈ ಮಠದಲ್ಲಿ ಮುನ್ನೂರ ಅರವತ್ತೈದು ದಿನ ವರ್ಷನಾಗ ಏನ್ ಬರ್ತಾವ, ನಾವು ವರ್ಷಕ್ಕೆ ಒಂದಿನ ಅಪ್ಪರ ಹುಟ್ಟಹಬ್ಬ ಆಚರಣೆ ಮಾಡ್ತಿದ್ದೆವು. ಅಪ್ಪರು ಮುನ್ನೂರ ಅರವತ್ತೈದು ದಿನ ಸಮಯ ಕೊಟ್ಟರು ಮುನ್ನೂರ ಅರವತ್ತೈದು ದಿನ ಹುಟ್ಟಹಬ್ಬ ಆಚರಣೆ ಆಗ್ತಾವ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ನೆನಪಿಟ್ಕೊಂಡು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಯಾವತ್ತು ಇವ ಮುಗಿದ ಕಾರ್ಯಕ್ರಮ ಮುಗಿದಿರಲ್ಲ, ಮುಂದಿನ ವರ್ಷ ಎಲ್ಲಿ ಬರ್ತ್ಡೇ ಮಾಡ್ಬೇಕಂತಕ್ಕಂಥ ಕೂಡ ಜನ ವೇಟಿಂಗ್ ಕುಂತಿರ್ತಾರೆ. ನನ್ ಬಳಿ ಮಾಡ್ತೀನಿ, ನಿಮ್ಮಲ್ಲಿ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಯಾವತ್ತೂ ಕೂಡ ಅಪ್ಪರ ಹಾರಕೂಡ ಮಠದಲ್ಲಿ ಇವತ್ತು ಅನ್ನದಾಸರಿಗೆ ಯಾವುದೇ ಕೂಡ ಯಾವುದೇ ಜಾತಿ ಧರ್ಮ ಇಲ್ಲೇ ಇಲ್ಲ. ಒಟ್ಟೆ ಯಾವುದೇ ಜಾತಿದವರು ಇಲ್ಲಿ, ಯಾವುದೇ ಧರ್ಮದವರು ಇಲ್ಲಿ, ಎಲ್ಲರಿಗೂ ಒಂದೇ ಸಮಾನ ಅಂತಂದ್ರೆ ಯಾವ್ದು ಮಠ ಇದ್ರೆ ಹಾರಕೂಡ ಮಠ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ನೆನಪಿಟ್ಕೊಳ್ಳೇಬೇಕು. ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಶಿವರಾಜ್ ಪಾಟೀಲ್ ಒಂದು ಕನಸಿತ್ತು, ತಂದೆ ತಾಯಿಯವರ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಕೂಡ ಆಗಮಿಸಬೇಕಾಗಿತ್ತು. ತಾಯಿಯವರಿದ್ದಾದ ಕೂಡ ನಾನು ಊರಲ್ಲಿ ಇರಲಿಲ್ಲ. ಆದರೆ ಗೌಡ್ರು ನಾನು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀನಿ ಅಂತಕ್ಕಂಥದ್ದು ಕೂಡ ಗೌಡ್ರಿಗೆ ಕೂಡ ಹೇಳಿದೆ. ತಾವೆಲ್ಲರೂ ಈ ದೊಡ್ಡ ಸಂಖ್ಯೆಯಲ್ಲಿ ಕೂಡ ಆಗಮಿಸಿದರೆ ಇನ್ನೂ ಕೂಡ ಕಾರ್ಯಕ್ರಮ ಬಹಳಷ್ಟು ಕೂಡ ನಡೆಯೋದಿದೆ. ಆದರೂ ಕೂಡ ನಾನು ಜಾಸ್ತಿ ಸಮಯದ ಪೂಜ್ಯ ಗುರು ಕೂಡ ಅನೇಕ ಹಿರಿಯರು ಮಾತನಾಡೋರಿದ್ದಾರೆ. ಆದ್ರೂ ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಕ್ಕೆ ಅನುಮತಿ ಮಾಡಿಕೊಟ್ಟಂತ ಶಿವರಾಜಪಳ್ಳಿ ಕುಟುಂಬದವರಿಗೂ ಮತ್ತು ವೇದಿಕೆ ಮೇಲೆ ಎಲ್ಲ ಪೂಜ್ಯ ಗುರುಗಳ ಪಾದಗಳಲ್ಲಿ ವಂದಿಸಿ ನಾನು ಎರಡು ಮಾತು ಮುಗಿಸ್ತಿದ್ದೀನಿ. ಎಲ್ಲರೂ ಕೂಡ ನಮಸ್ಕಾರಗಳು.
ಉದ್ಘಾಟನಾ ಭಾಷಣವನ್ನು ನೆರವೇರಿಸಿದಂತಹ ಶ್ರೀಯುತ ಬಸವರಾಜ್ ಮತ್ತಿಮೂಡಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಡ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಪೂಜ್ಯರಿಗೆ ಹಾಗೂ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ಡಾಕ್ಟರ್ ಶಿವಶರಣಪ್ಪ ಮೋತಕ್ಪಳ್ಳಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.